Inaugurate and by the flag off ceremony by Sri Subramanya Adiga, the Executive Officer Prashant Kumar Shetty, Vishnumurthy Udupa, the President of Babu Trust Babu Shetty, Dr. Abhilash and Santosh Bhat. ಕ್ಷಣದಲ್ಲಿ ಮುಖ್ಯವಾಗಿ ಶ್ರೀ ಬಾಬು ಶೆಟ್ಟಿ, ಅಧ್ಯಕ್ಷರು ಕೊಲ್ಲೂರು ಮೂಕಾಂಬಿಕಾ ಟ್ರಸ್ಟ್ ಅವರ ಸಮಕ್ಷ ನಮ್ಮೊಂದಿಗೆ ಇದೆ. ಅವರ ಆಶೀರ್ವಾದ ಹಾಗೂ ಅವರ ಈ ಆಶ್ರಯದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಿಟ್ಟೆ ಇನ್ಸ್ಟಿಟ್ಯೂಟ್ ಆಫ್ ಫಿಸಿಯೋಥೆರಪಿಯ ಪರವಾಗಿ ಹಾಗೂ ನಮ್ಮ ಈ ಸ್ವಚ್ಛ ಸೇನಾ ಪರವಾಗಿ ನನ್ನ ಹೃದಯಪೂರ್ವಕ ಸ್ವಾಗತ ಈ ಸಂಸ್ಥೆಯ ಅಧ್ಯಕ್ಷರಿಗೆ ಮಿಸ್ಟರ್ ಬಾಬು ಶೆಟ್ಟಿ ಅವರಿಗೆ.
My friends, staff from Nitte College of Physiotherapy, I welcome you all to the Kollur Temple. And as you all know, today is World Environmental Day, right? UN had passed this one on 1972 because we have to preserve our nature, right? Because it is for the future, for our present living and future. And our main enemy is plastic, right? And pollution, air pollution, right? So we are creating an awareness to maintain our nature, okay?
ಈ ಒಂದು ಪ್ರಕೃತಿಯ ಮಡಿಲಲ್ಲಿರುವ ತಾಯಿ ಮೂಕಾಂಬಿಕೆಯ ಸನ್ನಿಧಿ ಅನ್ನುವಂಥದ್ದು ಯಾವಾಗಲೂ ಶುದ್ಧವಾಗಿ ಇರಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಶಯ. ನಮ್ಮ ಆಡಳಿತ ಮಂಡಳಿಯದ್ದು, ನಮ್ಮ ಪಂಚಾಯತಿಂದು, ಊರ ಹಿರಿಯರದ್ದು, ಊರವರದ್ದು. ಆ ಆಶಯದಂತೆ ನೀವೆಲ್ಲರೂ ಈ ಊರಿನಲ್ಲಿರ್ತಕ್ಕಂಥ ಜನರಿಗೂ ಹಾಗೂ ಭಕ್ತರಿಗೂ ಎಲ್ಲರಿಗೂ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಿಟ್ಟೆ ಇನ್ಸ್ಟಿಟ್ಯೂಟ್ ಆಫ್ ಫಿಸಿಯೋಥೆರಪಿ ಅವರು ಮಾಡ್ತಾ ಇದ್ದಾರೆ. ಈ ಒಂದು ಕೆಲಸ ನಿಜವಾಗ್ಲೂ ಶ್ಲಾಘನೀಯ. ಧನ್ಯೋ ಜನ ಪ್ರಾಕೃತಃ ಅಂತ ಯಾವತ್ತು ದೇವರ ಪೂಜೆಗೆ ಮೊದಲು ಪ್ರಕೃತಿಯನ್ನು ನಾವೆಲ್ಲ ಪೂಜಿಸ್ತಾ ಇದ್ವಿ. ನಂತರ ಮೂರ್ತಿ ಪೂಜೆ, ದೇವಸ್ಥಾನ ಇತ್ಯಾದಿಗಳ ರೂಪುರೇಷೆ ಮನುಷ್ಯನ ಜೀವನದಲ್ಲಿ ಬಂದಂತಹದ್ದು. ಹಾಗೆ ಪ್ರಪ್ರಥಮವಾಗಿ ಪ್ರಕೃತಿಯನ್ನು ಸ್ವಚ್ಛಗೊಳಿಸುವಂತಹ ಈ ಒಂದು ಕಾರ್ಯ, ಇದರಿಂದ ಈ ದೇವಸ್ಥಾನದ ಪರಿಸರ ಮತ್ತು ಪ್ರಕೃತಿ ಮಾತೆಗೆ ಸಲ್ಲತಕ್ಕಂಥ ನಿಜವಾದ ಪೂಜೆ.
ಬಹಳಷ್ಟು ಕಾರ್ಯಕ್ರಮಗಳನ್ನು ಇವತ್ತು ಕೊಲ್ಲೂರಿನಲ್ಲಿ ಈ ಗ್ರೀನ್ ಕೊಲ್ಲೂರು, ಕ್ಲೀನ್ ಕೊಲ್ಲೂರು, ಸೌಪರ್ಣಿಕ ಮಾಡುವ ಬಗ್ಗೆ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಅದರ ಒಂದು ಭಾಗವಾಗಿ ಇವತ್ತು ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ನಿಟ್ಟೆ ಫಿಸಿಯೋಥೆರಪಿ ಡಿಪಾರ್ಟ್ಮೆಂಟ್ನವರು ಇವತ್ತು ಕೊಲ್ಲೂರಿನಲ್ಲಿ ಹಮ್ಮಿಕೊಂಡಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಎಷ್ಟು ಕ್ಲೀನ್ ಆಗ್ತದೋ ಗೊತ್ತಿಲ್ಲ, ಆದರೆ ಒಂದು ಅವೇರ್ನೆಸ್ ಅಂದರೆ ಜನರಿಗೆ ತಿಳುವಳಿಕೆ ಮೂಡಿಸುವಂಥ ಕೆಲಸವನ್ನು ಇವತ್ತು ಅವರು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದರೆ ನಾವು ಈ ಸಾರಿ ಏಪ್ರಿಲ್ ಮೇಯಲ್ಲಿ ಸುಮಾರು ಹಾಲ್ಕಲ್ಲಿಂದ ಇಲ್ಲಿವರೆಗೂ ಒಂದು 3-4 ಸಾರಿ ಇದೇ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡೆವು. ಒಂದು 25-30 ಚೀಲ ಪ್ಲಾಸ್ಟಿಕ್ ಸಿಕ್ಕಿದ್ರೆ ಒಂದು ದಿವಸ ಬಿಟ್ಟು ಪುನಃ ತೆಗೆದ್ರೆ ಅಷ್ಟೇ ಬರ್ತದೆ. ಜನರಿಗೆ ಅವೇರ್ನೆಸ್ ಬರಬೇಕು ಬಿಟ್ಟರೆ ನಾವು ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮಂತ್ರ ಏನೂ ಸಾಧನೆ ಮಾಡಲಿಕ್ಕೆ ಆಗುವುದಿಲ್ಲ. ಜನರಿಗೆ ಅವೇರ್ನೆಸ್ ಬರೋ ಬಗ್ಗೆ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಕೊಲ್ಲೂರಿನ ಜನರು ಮತ್ತು ಪರಿಸರದ ಜನರು ಇದನ್ನು ನೋಡಿಕೊಂಡು ನಾವು ನಮ್ಮ ಆಸುಪಾಸಿನ ಪ್ರದೇಶಗಳನ್ನ ಚೊಕ್ಕವಾಗಿ ಇಟ್ಕೊಳ್ಬೇಕು ಅನ್ನೋ ಭಾವನೆಯಿಂದ ಕೆಲಸ ಮಾಡಿದರೆ ಖಂಡಿತವಾಗಿಯೂ ಕೊಲ್ಲೂರು ಕ್ಲೀನ್ ಆಗ್ತದೆ. ಇನ್ನು ಪ್ಲಾಸ್ಟಿಕ್ಕಿನ ಬಗ್ಗೆ ಈಗಾಗಲೇ ನಾವು ದೇವಸ್ಥಾನದಲ್ಲಿ ಸಹ ಬ್ಯಾನ್ ಮಾಡಿದ್ದೇವೆ. ಆದರೂ ಸಹ ಸಂಪೂರ್ಣ ಬ್ಯಾನ್ ಮಾಡಲಿಕ್ಕೆ ಆಗಲಿಲ್ಲ. ಮುಂದಿನ ದಿನಗಳಲ್ಲಿ ಪ್ಲಾಸ್ಟಿಕ್ಕನ್ನು ಬ್ಯಾನ್ ಮಾಡಿ ಹಾಲ್ಕಲ್ನಲ್ಲಿ ಒಂದು ಚೆಕ್ ಪೋಸ್ಟ್ ರೀತಿಯಲ್ಲಿ ಮಾಡಿ ಅದನ್ನು ದೇವಸ್ಥಾನದ ಒಳಭಾಗಕ್ಕೆ ಸಾರ್ವಜನಿಕರು ಅಥವಾ ನಮ್ಮ ಭಕ್ತರು ಅದನ್ನು ಹಿಡ್ಕೊಂಡು ಬಾರದೇ ಇದ್ದಾಗ ಮಾಡಬೇಕು ಅನ್ನೋ ಒಂದು ಆಲೋಚನೆ ಇದೆ. ಅದು ಕಾರ್ಯಗತ ಆದರೆ ಸಾಕಷ್ಟು ಕಮ್ಮಿ ಮಾಡ್ಬೋದು ಅನ್ನೋ ಭಾವನೆ ನಮಗಿದೆ. ಮುಂದಿನ ದಿನಗಳಲ್ಲಿ ಈ ಪ್ರಯತ್ನವನ್ನು.
Keep on participating in social events which give us an opportunity to serve our society as a physiotherapist, at the same time as a good citizen of the society. We serve the society and we would like to participate in more such events and inculcate ourselves in this social cause. Thank you.